ನಮ್ಮ ಅವನೊಂದು ಮೆರವಣಿಗೆ ಅವ ಇಂಥರ್ದ ಸುಮ್ಮನೆ ಫೋನ್ ಹಚ್ತಾ. ಹಾ, ಹಲೋ ಮಮ್ಮಿ.
有人，
ಹ್ಮ್ ನಮ್ಮ ಅತ್ತಿ ತಲಿ ಮ್ಯಾಗ ಕೂತೀನಿ, ಹೇಳು. ಕಟ್ ಕೇಳ್ಸಕತ್ತದ? ಏ ಮಮ್ಮಿ, ಬಾಂಡೆ ತಿಕ್ಕಲಕತ್ತೀನಿ, ಹೇಳು. ಏನ್ ಕೆಲ್ಸದ, ಎದಕ್ ಹಚ್ಚಿದಿ? ಹ್ಞೂ, ನಾ ಏನ ಮಾಡ್ಲಿ ಈಗ? ಆಕಿ ಯಾರು ಓಡಾರು ಓಡ್ ಹೋದ್ರ ನನಗ್ ತಂದ ಹರಿದಿದೆ ಇಲ್ಲಿ ಇವ್ರದ್ ಬಳ್ಳಿಕ.
有人，
ಬಾಂಡೆ ಈಗ ಬಾಂಡೆ ತಿಕ್ಕಿ ಹಾಕ್ತೀನಿ, ಇಡು ನೀ. ಇಡ್ತಾನೆ ಅವ್ವ. ಡಿಗ್ಗಿ ಒಗ್ಯಾಣ ಹೋಗದೀನಿ, ಬಾಂಡೆ ತಿಕ್ಕಲಗತ್ತೀನಿ, ಡಿಗ್ಗಿ ತುಂಬ್ಯಾವ ಬಾಂಡೆ. ಮೂರೇ ಮಂದಿ ಇರ್ತೀರಂದ್ರ ಆಕಿ ಯಾವಾಗ ನಮ್ಮ ಅತ್ತಿದ ಗೆಳತಿದ ಸೊಸಿ ಕರ್ಚಾಳೆ ಅವ್ವ, ಹೋಳಿ ಉಣ್ಣಿಗತ್ತ.
有人，
ಹ್ಮ್ ನಮ್ಮ ಮನ್ಯಾಗ ಹೊಯ್ಕೊಳ್ಳೋರ್ ಕಮ್ಮಿ ಇದ್ರು ಇನ್ನು ಅಕ್ಕಿಗಿಟ್ಟು ಕರ್ಚಾಳ. ಅಕ್ಕಿ ಬರಲ್ಲ, ಎರಡ್ ಮಕ್ಳತ್ತ ಅವ್ರ ನಾದನೆತ್ತ ಎಲ್ಲಾರಿ ಕರ್ಕೊಂಡ್ ಬಂದಾಳೆ ಅವ್ವ. ಎಲ್ಲಾರ ಅರಿಬಿ ಬಾಂಡೆ ಬಾಂಡನ ಕುತ್ತಿಗೆ ಬಂದದ.
有人。
ಅದ್ರಾಗ ಆಕಿ ಮೊಮ್ಮಗದತ್ತೇವ, ಆಕಿ ಗೆಳತಿದ ಮಾಮಗ ಒಂದ್ ಕಿಲೋ ಇಲ್ಲವ ನನ್ನ ಆಟ್ಯಾ ಮೂರ್ ಜೋಡ ಅರ್ಬಿ ಕಳಿತದ್ದಿಂದ ಒಗದು ಒಗದು ನಮ್ ಸಾಕಾಗ್ಯದ, ಕೈ ಉರ್ಲಿತ್ತಾವ. ಬಾಂಡೆ ತಿಕ್ಕಲಗತ್ತಿ ನೋಡ್ಯವ. ಎಲ್ಲಾರು ಹೋಗ್ಯಾರ, ಹೊರಗ್ ಹೋಗ್ಯಾರ, ಗಾರ್ಡನ್ ಕೋತಾರತ್ತೆವ್ವ. ಈಕಿ ಬುಂದಿಕೆ ಗಾರ್ಡನ್ ಕೋತಾತ, ಗಾರ್ಡನ್ ಹೋಗ್ಯಾವ. ಹ್ಮ್ ನನಗಿಲ್ಲಿ ಬಾಂಡೆ ಹಚ್ಚಾರ, ಅದಕ್ಕೆ ಇಡು ಜೋರ ಒಯ್ಕೊಳಕತ್ತೀನಿ ಯವ್ವ. ನಾ ಇಲ್ಲಿ ಜೋರ್ ಮಾತಾಡ್ತೀನಿ. ಇಡು, ಎಲ್ಲ ನಿನ್ ನಿಂದೆ ಆಗ್ಯದ, ಎಲ್ಲ ನನ್ನ ಸಂಸಾರ ಎಲ್ಲ ನಿನ್ ನಿಂದೆ ಆಗ್ಯದ, ಇಡು.